50 ಲಕ್ಷ ಬೇಕಾ, 50 ಕೋಟಿ ಬೇಕಾ, ಹೆಂಗ್ ತಗೋಬೇಕು ಅಂತ ಗೊತ್ತಾಗಬೇಕಾ? ಈ ವಿಡಿಯೋನ ಫುಲ್ ನೋಡಿ. ನಿಮ್ಮ ಲೋನ್ ಸ್ಯಾಂಕ್ಷನ್ ಆಗಿ ಆಲ್ರೆಡಿ ಬ್ಯಾಂಕರ್ ಡಿಸ್ಬರ್ಸ್ಮೆಂಟ್ ಮಾಡೋದಕ್ಕೆ ಕೊಲಾಟ್ರಲ್ ಕೇಳ್ತಾ ಇರ್ತಾರೆ. ಅಂದರೆ ಗ್ಯಾರಂಟಿ ಪ್ರಾಪರ್ಟಿ ಅಂದ್ರೆ ಕೇಳ್ತಾ ಇರ್ತಾರೆ. ಆ ಪ್ರಾಪರ್ಟಿ ಸಪೋರ್ಟ್ ಸಿಸ್ಟಮ್ ಕನ್ಸಲ್ಟ್ ಬೇಕು ಅಂತ ಅಂದರೆ RCB fintech ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ. ನಿಮ್ದು ಆಲ್ರೆಡಿ ಹೊಸ ಲೋನ್ ಸ್ಯಾಂಕ್ಷನ್ ಆಗಿರಬೇಕು ಅನ್ಸುತ್ತೆ. ಆದರೆ ಬ್ಯಾಂಕ್ ಅವ್ರು ಹೇಳ್ತಾ ಇರ್ತಾರೆ, ನಿಮ್ಮ ಹಳೆ ಲೋನ್ನ ಫಸ್ಟ್ ಕ್ಲೋಸ್ ಮಾಡಿ, ಆ ಕ್ಲೋಸ್ ಮಾಡಿದ್ರೆ ನಿಮಗೆ ಹೊಸ ಲೋನು ಸ್ಯಾಂಕ್ಷನ್ ಆಗುತ್ತೆ ಅಂತ. ನಿಮ್ಮ ಹಳೆ ಲೋನ್ ಕ್ಲೋಸ್ ಮಾಡಬೇಕು ಅಂದರೆ RCB fintech ನಿಮಗೆ ಫೈನಾನ್ಷಿಯಲ್ ಸಪೋರ್ಟ್ ಮಾಡುತ್ತೆ. ನಿಮ್ದು ಆಲ್ರೆಡಿ ರನ್ನಿಂಗ್ ಬಿಸ್ನೆಸ್ ಇದೆಯಾ? 3 ವರ್ಷ ಇದೆಯಾ? ಒಳ್ಳೆ GST, ಒಳ್ಳೆ ITR maintain ಮಾಡಿದ್ರೆ, ಒಳ್ಳೆ ಟರ್ನ್ ಓವರ್ ಕೂಡ ಮೇಂಟೈನ್ ಮಾಡಿದಿರ ಅನ್ಸುತ್ತೆ. ಆದರೆ ನಿಮಗೆ OD, CC, ಅದೇ ಟರ್ಮ್ ಲೋನು ಹೆಂಗೆ ತಗೊಳ್ಳೋದಪ್ಪ, ಎಲ್ಲಿ ತಗೊಳ್ಳೋದು, ಯಾವ ಬ್ಯಾಂಕು, ಗೌರ್ಮೆಂಟ್ ಬ್ಯಾಂಕಾ, ಪ್ರೈವೇಟ್ ಬ್ಯಾಂಕಾ, ಕೊಲಾಟ್ರಲ್, ಇಷ್ಟೆಲ್ಲ ತಲೆ ಕೆಡಿಸ್ಕೊಂಡಿದ್ದೀರಾ? ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಒಂದು ಪ್ರತಿಯೊಂದು ಇಂಡಸ್ಟ್ರಿಯಲ್ ರಿಕ್ವೈರ್ಮೆಂಟ್ಗೆ RCB fintech ನಿಮಗೆ ಪ್ರತಿ ಲೋನು ಕೂಡ ಒಳ್ಳೆ ರೇಟ್ ಆಫ್ ಇಂಟ್ರೆಸ್ಟಲ್ಲಿ ನಿಮಗೆ ಫುಲ್ಫಿಲ್ಮೆಂಟ್ ಮಾಡುತ್ತೆ. 50% ಕೊಲಾಟ್ರಲ್ ಇದ್ರೆ ಸಾಕಷ್ಟೇ. ನಿಮಗೆ ಒಳ್ಳೆ ಐಡಿಯಾ ಇದ್ದು, ಒಳ್ಳೆ ಸ್ಟ್ರಾಟಜಿ ಇದ್ದು, ಹೊಸ ಬಿಸ್ನೆಸ್ ಐಡಿಯಾ ಇದ್ದು ಸ್ಟಾರ್ಟ್ ಮಾಡಬೇಕು ಅಂತ ನೋಡ್ತಾ ಇದ್ದೀರಾ, ಇನ್ವೆಸ್ಟ್ ಬೇಕು ಅಂತ ನೋಡ್ತಾ ಇದ್ದೀರಾ, ತಲೆ ಕೆಡಿಸ್ಕೋಬೇಡಿ. ಒಳ್ಳೊಳ್ಳೆ ಬ್ಯಾಂಕ್ಗಳು, ಗೌರ್ಮೆಂಟ್ ಒಳ್ಳೊಳ್ಳೆ ಸ್ಕೀಮ್ಗಳಿದೆ. ಅದನ್ನು ಉಪಯೋಗ ಮಾಡ್ಕೊಂಡು 2 ಕೋಟಿವರೆಗೂ ಈಸಿಯಾಗಿ ಲೋನ್ ಸಿಗುತ್ತೆ. ಯಾರಿಗೆಲ್ಲ ಲೋನ್ ನೋಡ್ತಾ ಇದ್ದಾರೆ ಅವರಿಗೆ ಈ ವಿಡಿಯೋ ಶೇರ್ ಮಾಡಿ. ನಿಮ್ಮದು ಕನ್ಸ್ಟ್ರಕ್ಷನ್ ಬಿಸ್ನೆಸ್ಸಾ, ಇಲ್ಲ ನಿಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಬಿಸ್ನೆಸ್ಸಾ, ಇಲ್ಲ ಯಾವುದೇ ರೀತಿ ಇಂಡಸ್ಟ್ರಿಯಲ್ ಬಿಸ್ನೆಸ್ ಆದರೆ ಯಾವುದೇ ಲೋನ್ ಬೇಕು ಅಂದ್ರೂ ಕೂಡ ತುಂಬ ಈಸಿಯಾಗಿ ಸಿಗಬೇಕು ಅಂತ ಒಂದು ಲೋನ್ ಕನ್ಸಲ್ಟೆಂಟ್, ಲೋನ್ ಸ್ಟ್ರಾಟಜಿಸ್ಟ್ ಇಲ್ಲಾಂದರೆ ಲೋನ್ ಅಡ್ವೈಸರ್ ಬೇಕು ಅಂತ ಅಂದರೆ RCB ಗ್ರೂಪ್ಸ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ. ಸೊ RCB ಗ್ರೂಪ್ಸಿಂದ ಪುನೀತ್ ಗೌಡ ಮಾತಾಡ್ತಾ ಇರೋದು. ಸೊ ನಿಮ್ಮ ಯಾವುದೇ ಒಂದು ಇಂಡಸ್ಟ್ರಿ ಆಲ್ರೆಡಿ ಫೈನಾನ್ಷಿಯಲ್ ಇಯರ್ ಮುಗೀತು ಅಂತ ಯೋಚನೆ ಮಾಡ್ತಾ ಇದ್ದಾರೆ, ನೆಕ್ಸ್ಟ್ ಏನು ಮಾಡಬೇಕು ಅಂತಲೂ ಕೂಡ ನಿಮ್ಮ ಒಂದು ಆಲ್ರೆಡಿ ಬಜೆಟಿಂಗ್ ಪ್ಲಾನ್ ಮಾಡಿರ್ತೀರ ಅಂತ ಅನ್ಸುತ್ತೆ. ಆ ಒಂದು ಬಜೆಟಿಂಗ್ಗೆ ನಿಮಗೆ ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕು ಅಂತ ಇರ್ಬೋದು, ಇಂಡಸ್ಟ್ರಿಯಲ್ ಇರ್ಬೋದು, ಇಲ್ಲ ಹೌಸಿಂಗ್ ಇರ್ಬೋದು. ಅದೇ ಥರ ನಿಮಗೆ ಇಂಡಸ್ಟ್ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದ್ದರೆ ನಿಮಗೆ OD requirement ಇರ್ಬೋದು, ಇಲ್ಲ CC requirement ಇರ್ಬೋದು. ಅದೇ ರೀತಿ ನಿಮಗೆ ಟರ್ಮ್ ಲೋನ್ ರಿಕ್ವೈರ್ಮೆಂಟ್ ಇರ್ಬೋದು. ಯಾವುದೇ ರೀತಿ ಇಕ್ವಿಪ್ಮೆಂಟ್ ಪರ್ಚೇಸ್ ಮಾಡಬೇಕು ಅಂತಂದರೆ ಪರ್ಚೇಸ್ ಲೋನ್ ಇರ್ಬೋದು. ಇಷ್ಟು ಕೂಡ ಒಂದು ಲೋನ್ಗಳ ಒಂದು ರಿಕ್ವೈರ್ಮೆಂಟ್ಗಳನ್ನ ನಾವು ಒಂದು ಸ್ಟ್ರಾಟಜಿ ಮಾಡಿಬಿಟ್ಟು ನಿಮಗೆ ಫುಲ್ಫಿಲ್ಮೆಂಟ್ ಮಾಡುವಂಥ ಒಂದು ಏಕೈಕ ಒಂದು ಸಂಸ್ಥೆ ಅಂತ ಅಂದರೆ ಅದು RCB fintech ಮಾತ್ರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂತ ಅಂದರೆ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಸೊ ನನಗೀಗ ಬಿಸ್ನೆಸ್ ಹೋಗ್ತಾ ಬಿಸ್ನೆಸ್ ಡೆವಲಪ್ಮೆಂಟ್ ಮಾಡೋದಕ್ಕೆ ನನಗೆ ಈ ವರ್ಷ ಸಪೋಸ್ ನನಗೆ 10 ಕೋಟಿ ಟರ್ನ್ ಓವರ್ ಆಗಿದೆ, ಮುಂದಿನ ವರ್ಷ 20 ಕೋಟಿ ಮಾಡಬೇಕು ಅಂತ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಅವರ ರಾ ಮೆಟೀರಿಯಲ್ ಕಾಸ್ಟ್ನ, ರಾ ಮೆಟೀರಿಯಲ್ ಸ್ಟಾಕ್ನ ಇನ್ಕ್ರೀಸ್ ಮಾಡಬೇಕು, ಸೇಲ್ಸ್ ಸ್ಟ್ರಕ್ಚರ್ನ ಇನ್ಕ್ರೀಸ್ ಮಾಡಬೇಕು. ಇದಕ್ಕೆಲ್ಲದಕ್ಕೂ ಕೂಡ ಒಂದು ಬ್ರಿಡ್ಜ್ ಕೊಡೋವಂಥದ್ದೇ ಸೊ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾರೆಲ್ಲ ಒಂದು ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಬೇಕು ಅಂತ ನೀವು ಕಾಂಟ್ಯಾಕ್ಟ್ ಮಾಡ್ತಾ ಬೇಕು ಅಂತ ನೋಡ್ತಾ ಇದ್ದೀರಾ ನಿಮ್ಮ ಒಂದು ಇಂಡಸ್ಟ್ರೀಸ್ಗೆ, ಸೊ ನಮ್ಮ RCB groups ಒಂದು ಇಂಡಸ್ಟ್ರಿಯಲ್ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಆಗಿ ಸೊ ವರ್ಕ್ ಮಾಡೋದಕ್ಕೆ ನಿಮ್ಮ ಜೊತೆ ಸದಾ ಸಿದ್ಧ ಆಗಿರುತ್ತೆ. ನಿಮ್ಮ ಒಂದು ಯಾವುದೇ ಫೈನಾನ್ಷಿಯಲ್ ಪ್ಲಾನಿಂಗ್ ಇರ್ಬೋದು, so in terms of the growth on the business ಈಗ ಏನಾಗಿದೆ, ಸೊ ಫೈನಾನ್ಷಿಯಲ್ ಪ್ಲಾನ್ ಅಂದರೆ ಎಲ್ಲರೂ ಕೂಡ ಯೋಚನೆ ಮಾಡೋದೇನು, ಇವರು ಏನೋ ಇನ್ಶೂರೆನ್ಸ್ ಮಾತಾಡ್ತಾ ಇದ್ದಾರಾ, ಇಲ್ಲ ಬೇರೆ ರೀತಿ ಏನಾದರೂ ಏನೋ ಆಫರ್ ಮಾಡ್ತಿದಾರ, ಆ ಥರದ್ದಲ್ಲ. ನಿಮ್ಮ ಒಂದು ಇಂಡಸ್ಟ್ರಿಯಲ್ ಬಿಸ್ನೆಸ್ ಪ್ಲಾನ್ಗಳನ್ನ ಮೂವ್ ಮಾಡೋದಕ್ಕೆ ನಿಮಗೆ ಯಾವುದೇ ರೀತಿ ಫೈನಾನ್ಷಿಯಲ್ ರಿಕ್ವೈರ್ಮೆಂಟ್ ಬೇಕು ಅಂತ ಅಂದರೆ, 50 ಲಕ್ಷದಿಂದ ಹಿಡಿದು 50 ಕೋಟಿವರೆಗೂ ಯಾವುದೇ ರಿಕ್ವೈರ್ಮೆಂಟ್ ಬೇಕು ಅಂತ ಅಂದರೆ, ನಮ್ಮ RCB fintech ನಿಮ್ಮ ಫುಲ್ಫಿಲ್ಮೆಂಟ್ ಮಾಡಿಕೊಡುತ್ತೆ. ಒಂದು ಫೈನಾನ್ಷಿಯಲ್ ಸ್ಟ್ರಕ್ಚರ್ ಅಂದರೆ ನಿಮ್ಮ ಒಂದು ಟರ್ನ್ ಓವರ್ ಇರ್ಬೋದು, ನಿಮ್ಮ ಒಂದು ಸಿಬಿಲ್ ಇರ್ಬೋದು, ಇಲ್ಲ ನಿಮ್ಮ ಒಂದು CMR report ಇರ್ಬೋದು. ಈ ಒಂದು ರಿಪೋರ್ಟ್ಗಳ ಮೇಲೆ ನಿಮಗೆ ಯಾವುದೇ ರೀತಿಯ ಲೋನ್ಗಳ ವ್ಯವಸ್ಥೆಗಳು ಬೇಕು ಅಂತ ಅಂದರೆ, ಬ್ಯಾಂಕಿನ ಸ್ಟ್ರಕ್ಚರ್ ನಮ್ಮ RCB ಫಿನ್ಟೆಕ್ಗೆ ಕ್ಲಿಯರಾಗಿ ಸ್ಟ್ರಕ್ಚರ್ ಗೊತ್ತಿರುತ್ತೆ. ಸೊ ಅದ್ರ ಬೇಸಲ್ಲಿ ನಿಮಗೆ ಕಂಪ್ಲೀಟಾಗಿ ನಾವು ಫುಲ್ಫಿಲ್ಮೆಂಟ್ ಮಾಡ್ಕೋಬೋದು.
ಸರ್, ಈಗ ಲೋನ್ ಬೇಕು ಅಂದ್ರೆ ಬ್ಯಾಂಕಿಗೆ ಹೋಗ್ಬೋದು ಜನ, ನಿಮ್ಮ ಹತ್ರನೇ ಯಾಕೆ ಬರ್ಬೇಕು?
ಸೊ ಒಂದು ಒಳ್ಳೆ ಗುಡ್ ಕ್ವಶನ್. ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ, ನಾನು ಬ್ಯಾಂಕಿಗೆ ಹೋದ್ರೆ ಸಿಗುತ್ತೆ, ಇವ್ರೇನಕ್ಕೆ ಬೇಕು ಮಧ್ಯ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಬ್ಯಾಂಕಲ್ಲಿ ಏನಾಗುತ್ತೆ, ನಿಮ್ಮ ಒಂದು ಸ್ಟ್ರಕ್ಚರ್ ಏನು, ನಿಮ್ಮ ರಿಕ್ವೈರ್ಮೆಂಟ್ ಏನು ಅಂತ ಕೇಳ್ತಾರೆ ಹೊರತು, ನಿಮ್ಮ ಒಂದು ರಿಕ್ವೈರ್ಮೆಂಟ್, ಸಪೋಸ್ ನನಗೆ ಒಂದು 50 ಲಕ್ಷ ಲೋನ್ ಬೇಕು ಅಂದರೆ, 50 ಲಕ್ಷ ಲೋನ್ ನೀವು ಯಾವ ರೀತಿ ನಿಮ್ಮ ಒಂದು ಫೈನಾನ್ಷಿಯಲ್ ಪ್ಲಾನಲ್ಲಿ ತೆಗಿಬೋದು ಅನ್ನೋದು ಗೊತ್ತಿರಲ್ಲ. ಸೊ ಅವಾಗ ಏನಾಗುತ್ತೆ, ಎಲ್ಲರೂ ಕೂಡ ಒಂದು ಸರಿ ಹೋಗ್ತಾರೆ, ಮ್ಯಾನೇಜರ್ ಏನು ಹೇಳ್ತಾರೆ, ನಮಗೆ ಏನೋ ಆ ಡಾಕ್ಯುಮೆಂಟ್ ಎಲ್ಲಿ ತರೋದು, ಈ ಡಾಕ್ಯುಮೆಂಟ್ ಎಲ್ಲಿ ತರೋದು ಅಂತ ಒದ್ದಾಡ್ತಾ ಇರ್ತಾರೆ. ಯಾಕೆ ನಮ್ಮ ಇಂಟರ್ನಲ್ಲಿ ಬಂದ್ಬಿಟ್ಟು ನಮ್ಮ CAಗಳು ಇಂಟರ್ನಲ್ ಸಪೋರ್ಟ್ ಸಿಸ್ಟಮ್ ಇದ್ದಾರೆ. ಸೊ ಅದೇ ಥರ ನಮಗೆ ಲೀಗಲಿ ಇಂಟರ್ನಲ್ ಸಪೋರ್ಟ್ ಸಿಸ್ಟಮ್ ಇದ್ದಾರೆ. So technical internal support system ಇದ್ದಾರೆ. ಸೊ ಈ ಒಂದು ಸಿಸ್ಟಮ್ಗಳನ್ನ ನೀವು ಯೂಸ್ ಮಾಡಿಕೊಂಡು ನಿಮ್ಮ ಒಂದು ಬ್ಯಾಂಕಿಂಗ್ ರಿಕ್ವೈರ್ಮೆಂಟಲ್ಲಿ ನೀವು ಯಾವ ರೀತಿ ಲೋನ್ ತಗೋಬಹುದು. ಸೊ ಯಾಕೆಂದರೆ ಬ್ಯಾಂಕಲ್ಲಿ ಏನಾಗುತ್ತೆ, ಅವರದೇ ಅವ್ರದ್ದು ಬ್ಯಾಂಕಲ್ಲಿ ಅವರದೇ ಆದ ಒಂದು ಬಿಸಿ ಶೆಡ್ಯೂಲ್ ಇರುತ್ತೆ. ಸೊ ಹೋದಾಗ ಏನು ಮಾಡ್ತಾರೆ, ಈ ಫೈಲ್ ಚೇಂಜ್ ಮಾಡಿ, ಆ ಫೈಲ್ ಚೇಂಜ್ ಮಾಡಿ ಅಂತ ಅಂದಾಗ ನೀವು ಎರಡು ಸರಿ ಹೋಯ್ತೀರಾ, ಮೂರು ಸರಿ ಹೋಯ್ತೀರಾ, 10 ಸರಿ ಹೋಯ್ತೀರಾ. ಈ ಲೋನೇ ಆಗಲ್ಲ, ಇದ್ರ ಸವಾಸನೆ ಬೇಡ ಅಂತ ಹೇಳ್ತೀರಾ. ಆದರೆ RCB ಫಿನ್ಟೆಕ್ಕಿಗೆ ಬಂದರೆ ನಿಮ್ಮ ಒಂದು ಲೋನ್ ರಿಕ್ವೈರ್ಮೆಂಟ್ನ ಏನು ಅಂತ ಸ್ಟಡಿ ಮಾಡಿಬಿಟ್ಟು, ಕನ್ಸಲ್ಟ್ ಮಾಡಿಬಿಟ್ಟು, ಅದಕ್ಕೆ ಬೇಕಾದಂತಹ ಬೇಸಿಕ್ ಡಾಕ್ಯುಮೆಂಟ್ಗಳನ್ನ ನಾವು ಸ್ಟ್ರಕ್ಚರಿಂಗ್ ನೋಡಿಬಿಟ್ಟು, ಆ ಒಂದು ಸ್ಟ್ರಕ್ಚರಿಂಗ್ ಬ್ಯಾಂಕ್ ಯಾವ ಬ್ಯಾಂಕಿಗೆ ಅದು ಮ್ಯಾಚ್ ಆಗುತ್ತೆ. ಯಾಕೆಂದರೆ ನಮ್ಮ ಮಾರ್ಕೆಟಲ್ಲಿ ಬಂದ್ಬಿಟ್ಟು 50 ಥರದ ಬ್ಯಾಂಕ್ ಇದೆ. 50 ಥರ ಬ್ಯಾಂಕಲ್ಲೂ ಕೂಡ 50 ಥರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಸ್ಟ್ರಕ್ಚರ್ಗಳಿರುತ್ತೆ. ಆ ಸ್ಟ್ರಕ್ಚರ್ಗಳು ನಿಮ್ಮ ಒಂದು ರಿಕ್ವೈರ್ಮೆಂಟ್ ಅಂದರೆ ನಿಮ್ಮ ಒಂದು ಪ್ರೊಫೈಲ್ ಯಾವ ಒಂದು ಸ್ಟ್ರಕ್ಚರ್ಗೆ ಮ್ಯಾಚ್ ಆಗುತ್ತೆ, ಆ ಒಂದು ಬ್ಯಾಂಕಲ್ಲಿ ಮಾತ್ರ ನಾವು ಲೋನ್ಗೆ ಹೋಗ್ಬೇಕಾಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಏನೋ ಪ್ರಾಬ್ಲಮ್, ಎಕ್ಸಾಂಪಲ್ ಈಗ ಸಿಬಿಲ್ ಪ್ರಾಬ್ಲಮ್ ಇರುತ್ತೆ, ಅದು ಯಾವ ಬ್ಯಾಂಕಲ್ಲಿ ಹೋಗ್ಬೇಕಾಗತ್ತೆ ಅದಿರ್ಬೋದು. ಇಲ್ಲ CMR problem ಇರುತ್ತೆ, ಅದನ್ನು ಯಾವ ಬ್ಯಾಂಕಲ್ಲಿ ಹೋಗ್ಬೇಕಾಗತ್ತೆ. ಇಲ್ಲಾಂದರೆ ಸಪೋಸ್ ಇಲ್ಲ ನನ್ನ ಹತ್ರ ಏನೋ ಬ್ಯಾಂಕ್ ಸ್ಯಾಂಕ್ಷನ್ಗಳಿದೆ, ನನ್ನ ಹತ್ರ ಕೊಲಾಟ್ರಗಳಿಲ್ಲ, ಸೊ ಅದಕ್ಕೆ ಯಾವ ರೀತಿ ನಮ್ಮ ಹತ್ರ ಸಪೋರ್ಟ್ ಸಿಸ್ಟಮ್ಗಳನ್ನ ತೊಗೋಬೇಕಾಗತ್ತೆ. ಸೊ ಈ ಥರದ್ದು ಪ್ರತಿಯೊಂದು ಕೂಡ ನಿಮಗೆ ಏನಾಗುತ್ತೆ, ಸೊ ಅದೇ ಬ್ಯಾಂಕ್ ಹೋದಾಗ ನಿಮಗೆ ಈ ಒಂದು ಸಪೋರ್ಟ್ ಸಿಸ್ಟಮ್ಗಳು ನಿಮಗೆ ಕರೆಕ್ಟಾಗಿ ಕ್ಲಾರಿಟಿ ಸಿಗಲ್ಲ. ಅವಾಗ ಏನಾಗುತ್ತೆ, ಬ್ಯಾಂಕ್ ಸವಾಸನೆ ಬೇಡ, ಬ್ಯಾಂಕ್ ಸರಿ ಇಲ್ಲ ಅಂತ ಹೇಳ್ತಾರೆ. ಬಟ್ ಪ್ರಾಬ್ಲಮ್ ಏನು ಅಂದರೆ, ಬ್ಯಾಂಕ್ ಅವ್ರ ಪಾಡಿಗೆ ಬ್ಯಾಂಕ್ ಸರಿ ಇರುತ್ತೆ. ಪ್ರಾಬ್ಲಮ್ ಏನು ಅಂದರೆ, ಅವರ ಬ್ಯಾಂಕ್ ಸಿಸ್ಟಮ್ಗಳನ್ನ ನಾವು ಫುಲ್ಫಿಲ್ಮೆಂಟ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ. ನಿಮ್ಮ ಒಂದು ಲೋನ್ ರಿಕ್ವೈರ್ಮೆಂಟ್ ಬೇಕು, ಯಾವುದೇ ರೀತಿ ಲೋನ್ ರಿಕ್ವೈರ್ಮೆಂಟ್ ಬೇಕು, ಕನ್ಸ್ಟ್ರಕ್ಷನ್, ವೇರ್ ಹೌಸಿಂಗ್, ಏನೇ ರಿಕ್ವೈರ್ಮೆಂಟ್ ಬೇಕು ಅಂತಂದರೆ ಅದು ಒನ್ ಸ್ಟಾಪ್ ಸೊಲ್ಯೂಷನ್ RCB fintech ಮಾತ್ರ ಅಂತ ನೀವು ಯಾವತ್ತಿರೋ ತಲೆಯಲ್ಲಿ ಹೇಳ್ಕೊಡಿ.